ಆ ಉಪನಿಷತ್ತಲ್ಲಿ ಒಂದು ಶ್ಲೋಕ ಐತಿ. ಅದು ಬಹಳ ಸಣ್ಣ ಉಪನಿಷತ್ತು, ಅಷ್ಟೇ ದೊಡ್ಡ ವ್ಯಾಪಕ ಇರೋ ಉಪನಿಷತ್ತು. ಸಪರ್ಯಗಾತ್ ಶುಕ್ರಮ ಕಾಯಮ ವೃಣಂ ಅಸ್ನಾವಿರಂ ಶುದ್ಧ ಮಪಾಪವಿದ್ಧಂ ಅಂತ ಒಂದು ಮಾತು. ಈ ಜಗತ್ತು ಏನು ನಿರ್ಮಾಣ ಆಗೈತಲ್ಲ, ಇದು ಎಲ್ಲದಕ್ಕೂ ಕಾರಣ ದೇವರೇ. ಗಾಳಿ ಓಡಾಡಬೇಕು ಅಂದ್ರೆ ದೇವರೇ ಕಾರಣ, ಮನುಷ್ಯ ಮಾತನಾಡಬೇಕು ಅಂದ್ರೆ ದೇವರೇ ಕಾರಣ, ನಾವೆಲ್ಲ ಆರಾಮಾಗಿ ಬದುಕಾಕತ್ತೀವಂದ್ರೆ ಕಾರಣ ದೇವರೇ ಅಂತ ಉಪನಿಷತ್ ಹೇಳೈತಿ, ನಾ ಅಲ್ಲ. ಮತ್ತು ದೇವರು ಇಷ್ಟೆಲ್ಲ ಕಾರಣೀಭೂತ ಆಗ್ಯಾನಂದ್ರ ಅವನನ್ನು ಮೆಚ್ಚಿಸೋದು ಹ್ಯಾಂಗ? ದೇವ್ರು ಯಾವಾಗ ಮೆಚ್ತಾನ? ದೇವ್ರು ಯಾವಾಗ ಮೆಚ್ತಾನ? ಅವನಿಗೆ ಬಂಗಾರದ್ದು ದೀಪ ಹಚ್ಚಿದ್ರೆ ದೇವ್ರ ಮೆಚ್ತಾನನು? ಇಲ್ಲ. ಅವನ ಹೆಸರು ಮ್ಯಾಗ ಉಪವಾಸ ಮಾಡಿದ್ರೆ ದೇವ್ರ ಮೆಚ್ತಾನನು? ಅಷ್ಟು ಮೆಚ್ಚೋದಿಲ್ಲ. ಅವನ ಹೆಸರು ಮ್ಯಾಗ ಗುಡಿ ಕಟ್ಟಿದ್ರನ ದೇವ್ರು ನಮಗೆ ಶಭಾಷ್ ಅಂತ ನಾನು ಅಂತಾನ, ಅಷ್ಟು ಅನ್ನೋದಿಲ್ಲ. ಬಂಗಾರದ ದೀಪ ಹಚ್ಚಿದ್ರೂ ದೇವ್ರು ಮೆಚ್ಚೋದಿಲ್ಲ. ಅವನ ಹೆಸರು ಮ್ಯಾಗ ಉಪವಾಸ ಮಾಡಿದ್ರೂ ದೇವ್ರು ಮೆಚ್ಚೋದಿಲ್ಲ. ಬಂಗಾರದ ಕಳಶ ಇಟ್ಟು ಗೋಪುರ ಕಟ್ಟಿದ್ರು ದೇವ್ರು ಮೆಚ್ಚೋದಿಲ್ಲ. ಮಗ್ಳ ಮನೆಯವರಿಗೆ ಬೆಳೆದಾಗ ಹೊಟ್ಟಿ ಉರಿ ಪಡಲಿಲ್ಲ ಅಂದ್ರೆ ದೇವ್ರ ಮೆಚ್ತಾನ. ಹಂಗೆ ದೇವ್ರ ಮೆಚ್ತಾನ ನಮಗಷ್ಟೆ. ಇನ್ನೊಬ್ಬರು ನೋಡಿ ಹೊಟ್ಟಿ ಉರಿ ಪಡಲಿಲ್ಲ ಅಂದ್ರೆ ನಮ್ಮನ್ನು ದೇವ್ರ ಮೆಚ್ಚಾಕ ಸಾಧ್ಯತೆ. ಹಿಂಗೆ ದೇವ್ರನ್ನ ಮೆಚ್ಚಿಸೋದು. ನಾಲ್ಗೆಗೆ ಎಲುಬಿಲ್ಲ, ಮತ್ತು ಇದಕ್ಕೆ ಎಲುಬಿಲ್ಲ ಅಂತ ಹೆಂಗೆ ಬೇಕು ಹಂಗೆ ಮಾತಾಡಿದ್ರೆ ಅಂದ್ರೆ ಫಜಿತಿನ ಮಾಡ್ತಿತ್ತದ, ಹೌದಿಲ್ಲ? ಒಮ್ಮೇನಾಯ್ತು, ಈ ಗಲ್ಲೇನೈತಲ್ಲವ, ಇದು ಗಲ್ಲಂತೂ ನಾ ಭಾರಿ ಅಂತಿದ್ದು, ನಾ ಇರಲಿಲ್ಲ ಅಂದ್ರೆ ಯಾರು ಚಂದ ಕಾಣೋದಿಲ್ಲ, ನಾನಾ ಭಾರಿ ಅಂತಿದ್ದು ಗಲ್ಲ. ಗದ್ದ ಅಂತೂ ನಾ ಭಾರಿ ಅಂತ, ನಾ ಇಲ್ಲಂದ್ರೆ ಆ ರೂಪ ಚಂದ ಕಾಣಲಿಕ್ಕೆ ಸಾಧ್ಯ ಇಲ್ಲ, they won't look beautiful, ನಾ ಭಾರಿ ಅಂತಿದ್ದು. ಒಳಗೆ ಹಲ್ಲೈತಲ್ಲ, ಹಲ್ಲಂತೂ ನಿಮ್ಮದೇನು ಭಾರಿಲೇ, ನಂದು ಭಾರಿ. ನಾ ಇಲ್ಲಂದ್ರೆ ಮನುಷ್ಯ ಅಗಳ ನುಂಗಾಕಾಗೋದಿಲ್ಲ, ನಾ ಭಾರಿ. ಮತ್ತು ನಾ ಚಂದಿದ್ರೆ ಅವ ಚಂದ ಕಾಣ್ತಾನ ನಕ್ಕದಾಗ. ಅವು ಎಲ್ಲ ಹಿಂಗೆ ಜಗಳ ಆಡ್ಬೇಕಾದ್ರೆ ಒಳಗೆ ನಾಲ್ಗೆ ಗಪ್ಪ ಕುಂತಿತ್ತದು. ಅದು ಅಂತೂ ನೀವು ಎಟ್ಟು ಜಗಳ ಆಡ್ತೀರ ಆಡ್ರಿ, ಏನು ಮಾಡ್ತೀರಿ ಮಾಡ್ರಿ, ನೀವೆಲ್ಲ ಭಾರಿ ಭಾರಿ ಅಂತ ಅನ್ನಕತ್ತೀರಲ್ಲ, ಜರಾ ಕರ್ತ ನಾ ಏನಾರ ಮುಂದೆ ಬಂದವಂಗ ರೀ ಅನ್ನೋದು ಬಿಟ್ಟು ಲೇ ಅಂದನೆ ಅಂದ್ರೆ ಗದ್ದು ಹೊಡಿತದ, ಗಲ್ಲು ಹೊಡಿತದ, ಹಲ್ಲು ಮುರಿತದ ಅಂತದ.
ಮನ ಏವ ಮನುಷ್ಯಾಣ ಬಂಧ ಮೋಕ್ಷಯೋ. ಬಸವಣ್ಣ ಅಂತಾನೆ, ಅಂದಣವ ನೇರಿದ ಸೊನಗದಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವ. ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು ಮೃಡ ನಿಮ್ಮನ್ನೆನೆಯಲುವುದು ಒಂದು ದಿನ. ಎನ್ನೊಡೆಯ ಕೂಡಲ ಸಂಗಮ ದೇವ ಶರಗೊಡ್ಡಿ ಬೇಡುವನು ಪ್ರತಿದಿನ ನಿಮ್ಮನ್ನ ನೆನೆವಂತೆ ಮಾಡು ಅಂತ ಬಸವಣ್ಣ ಕೂಡಲ ಸಂಗಮರಿಗೆ ಬೇಡ್ಕೊಂತಾನೆ. ಈ ಮನಸ್ಸೇನೈತಲ್ಲ ಇದು ಬಹಳ ದೊಡ್ಡದಿರ್ಬೇಕು. ನಿಮ್ಮೂರಾಗ ಮನಿ ಓಪನಿಂಗ್ ಆಕ್ಕವಿಲ್ಲ? ಮನಿ ಓಪನಿಂಗ್ ಆಕ್ಕವಲ್ಲವ? ನಿಮ್ಮೂರಾಗ ಮನಿ ಓಪನಿಂಗ್ ಆದಾಗ ಅವ ಕರೆದಿರ್ತಾನಿಲ್ಲ ನಿಮಗೆ? ಚಂದ ಪಾಪ ಅವ ಕಾರ್ಡ್ ಕೊಟ್ಟು ನಮ್ಮ ಮನಿ ಓಪನಿಂಗ್ ಬರ್ರಿ, ಮತ್ತು ಹಂಗೆ ಹೋಗ್ಬ್ಯಾಡ್ರಿ, ಚಲೋ ಊಟ ಮಾಡಿಸಿರ್ತೀನಿ ಮಾಡಿ ಹೋಗಂತ ಹೇಳ್ತಾನಿಲ್ಲ ಅವ. ಎಂದರ ಚಲೋ ಮನಸ್ಸು ಇಟ್ಕೊಂಡು ಹೋಗಿವನ್ನೋ, ಮಸ್ತ್ ಬಟ್ಟೆ ಹಾಕೊಂಡು ಹೋಗಿ ಕರೆ ಮನಸ್ಸು ಚಲೋ ಇಟ್ಕೊಂಡು ಒಟ್ಟ ಮನಿ ಓಪನಿಂಗ್ ಹೋಗಿಲ್ಲ. ಯಾಕೆ? ಅಂಥ ಮನಿ ನಾ ಕಟ್ಟಿಲ್ಲ, ಅಂಥ ಚಂದ ಮನಿ ನನಗೆ ಕಟ್ಟಕ್ಕಾಗಿಲ್ಲ ಅಂತ ಹಚ್ಕೊಂಡ ಹೋಗಿ ಒಳಗೆ ದೀಪ ಹಚ್ಚಿಲ್ಲ, ಕಡ್ಡಿಪಟ್ನ ಕೊರದ ಹೋಗಿ ಮನಸ್ಸಿನಾಗ. ಪಾಪ ಅವ ಎಲ್ಲ ಮನಿ ಅಡ್ಡಾಡಿ ನೋಡ್ತೀವಿ, ಅದು ತೋರಿಸ್ತೈತೆ ಅಡ್ಡಾಡಿ, ಇದು ಕಿಚನ್ನ, ಇದು ಹಾಲ, ಇದು ಅಂಗಳ, ಇದು ಜಗಲಿ ಎಲ್ಲ ತೋರಿಸ್ತೈತೆ ಅದು. ಮತ್ತು ಪ್ರಸಾದ ಊಟ ಮಾಡಿವ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಅಂತ ಅಂತೈತೆ ಅದು. ಅದನ್ನು ಬಿಡುದಿಲ್ಲ ತಗೋ, ನೀ ಹೇಳಲಿಕ್ಕಂದ್ರೂ ಮಾಡ್ತೀವಿ ಅದನ್ನು. ಹೋಗಿ ಊಟ ಮಾಡಿ ಬಡ ಬಡ ಬಂದು ಒಂದು ಗಿಫ್ಟ್ ಕೊಟ್ಟಂಗೆ ಮಾಡಿ ಏನಂದೀವಿ ಹೇಳ್ರಿ, ಮನಿ ಏನೋ ಭಾರಿ ಕಟ್ಟಿಸಿ ಖರೆ ಬರ್ಲ್ಯಾ? ಖರೆ ಅನ್ನೋದು ಭಾಳ ಕೆಟ್ಟ. ಸ್ವಾಮಿಗಳು ಭಾರಿ ಮಾತಾಡಿದ್ರು ಖರೆ ಇಟ್ಟಂದ್ರೆ ಅಂದ್ರೆ ಮುಗ್ದ ಹೋಯ್ತು ನಮ್ಮದು ಕಥೆಯಲ್ಲಿ. ಕಾರ್ಯಕ್ರಮ ಭಾರಿ ಮಾಡಿದ್ರು ಖರೆ, ಅದು ಖರೆ ಅನ್ನಕತ್ತಾನಂದ್ರೆ ಮುಂದೆ ತಿರ್ಗಾನಂತಾನೆ ಅರ್ಥ ಅದು. ಮನಿ ಭಾರಿ ಕಟ್ಟಿಯಪ್ಪ ಖರೆ ಬರ್ಲೆ ಅಂತ ಹೋಗೇ ಬಿಟ್ಟವ. ಇದಕ್ಕೆ ಪಾಪ ಸಂಬಂಧಿಕರು ಬಂಗಾರ ಮಾಡಿದ್ರು ಮನಿ ಓಪನಿಂಗ್, ಅದು ಇಲ್ಲ ತಲೆಯಾಗ. ಫ್ರೆಂಡ್ಸ್ ಎಲ್ಲ ಬಂದು ಫೋಟೋ ಫ್ರೇಮ್ ಕೊಟ್ಟಿದ್ರು ತಗೋಪ್ಪ ಅಂತ, ಅದನ್ನೂ ಇಲ್ಲ ತಲೆಯಾಗ. ರಾತ್ರಿ ಇದ್ದಿದ್ದೇನು ಖರೆ ಅಂದನಲ್ಲ, ಏನು ತಪ್ಪದ? ಅವ ವಾಟ್ಸಪ್ನಾಗ ಮೆಸೇಜ್ ಹಾಕಿದ್ದವ. ಅವ ಅಂದ, ಮನಿಯೆಲ್ಲ ಭಾರಿ ಕಟ್ಸಿಯೋ, ಕೋಟಿ ರೂಪಾಯಿ ಖರ್ಚು ಮಾಡಿ ಮನಿ ಕಟ್ಟಿಸಿ ಖರೆ, ಕಿಡಿಕಿ ಈ ಕಡೆ ಇದ್ದಿದ್ದು ಈ ಕಡೆ ಇರ್ಬೇಕಿತ್ತು ಅಂದವ. ಇವನಿಗೆ ಬಿತ್ತಲ್ಲ ಇನ್ನು ಹೊಳ ಕಂಡಾಪಟ್ಟಿ ಇದು ಚಾಲು ಆಯ್ತು. ಅಲ್ಲ ಮತ್ತೆಲ್ಲ ಕೇಳೇ ಕಟ್ಸಿದ್ದೆ, ಎಲ್ಲ ಸ್ವಾಮಿಗಳಿಗೆ ಹೇಳೇ ಕಟ್ಸಿದ್ದೆ, ಆಯ್ತು ಹೇಳ್ಯಾನ್ ತಗೋ ಅಂತ ಕಿಟಕಿನ ಆ ಕಡೆ ಇದ್ದಿದ್ದು ಈ ಕಡೆ ಬದಲು ಮಾಡ್ದ. ಬದಲು ಮಾಡ್ಬೇಕಾಗಿರೋದು ಕಿಟಕಿ ಎಲ್ಲ, ಇವು ಏನು ಮಾತಾಡೋ ಮಂದಿ ಅದಾವಲ್ಲ ಅವನ್ನ ಬದಲು ಮಾಡಿಬಿಟ್ಟು ಅಂದ್ರೆ ನಮ್ಮ ಬದುಕು ಬಂಗಾರ ಆಗತ್ತೆ ಅಷ್ಟೇ. ಇದನ್ನು ತಿಳ್ಕೊಬೇಕು ನಾವು. ಅವು ಬರ್ತಾವೆ ಕೆಲವೊಂದು, ಅವು ಕ್ಯಾಂಡಿಡೇಟ್ಸ್ ಅವು ಇರುವೆ. ಊರಂದ ಮ್ಯಾಗ ಒಂದಿಷ್ಟು ಜನ ಅವು ಇರ್ತಾವೆ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅವು ಬರ್ತಾವೆ, ಮನೆಗೆ ಬಂದಾಗ ಕಿಟಕಿ ಬದಲು ಮಾಡಬೇಕಾಗಿತ್ತು, ಟಿವಿ ಬದಲು ಮಾಡಬೇಕಾಗಿತ್ತು, ಕಿಚನ್ ಬದಲು ಮಾಡಬೇಕಾಗಿತ್ತು, ಅಡುಗೆ ಮನೆ ಬದಲು ಮಾಡಬೇಕಾಗಿತ್ತು. ಅವ್ರಿಗೆ ಯಾರೂ ಇಲ್ಲಾರ್ದ ಕರೆದು ಏನು ಹೇಳಬೇಕು, ಅದು ಟಿವಿ ಅಲ್ಲಿರಬಾರ್ದಿತ್ತು, ಅಡುಗೆ ಮನೆ ಇಲ್ಲಿರಬಾರ್ದಿತ್ತು, ಜಗಲಿ ಅಲ್ಲಿರಬಾರ್ದಿತ್ತು ಅನ್ನಕತ್ತಿಲ್ಲ, ನೀ ಭೂಮಿ ಮ್ಯಾಗ ಹುಟ್ಟಿರಬಾರ್ದಿತ್ತು, ಎಷ್ಟು ಚಂದ ಇರ್ತಿತ್ತು ಅಂದ್ಬಿಡ್ದು ನೀನು.
ನೀ ಭೂಮಿ ಮ್ಯಾಗ ಇರ್ದಿದ್ದಂದ್ರೆ ಎಷ್ಟು ಚಂದ ಇರ್ತಿತ್ತು ಜಗತ್ತ ಅಂದು ಬಿಡೋದು. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಲ್ಲ. ಮನಸ್ಸೇನೈತಲ್ಲ, ಹೇಳಿದ್ನಲ್ಲ ನಾನು, ಕಾಶಿ ವಿಶ್ವನಾಥ ಯಾರಿಗೆ ಒಲಿತಾನಂದ್ರ ಮೂರು ಮೂರು ಹೊತ್ತು ಕಾಶಿ ವಿಶ್ವನಾಥನ ಪೂಜೆ ಮಾಡಿದ್ರೆ ಕಾಶಿ ವಿಶ್ವನಾಥ ಅಷ್ಟು ಒಲಿಯೋದಿಲ್ಲ. ಮೂರು ರೋಗಿಗಳಿಗೆ ಊಟ ಹಾಕಿ ಕಣ್ಣೀರು ಒರೆಸಿದ ಕೈಗಳು ಯಾವ ಅಳ್ಕೊಂತ ಕುಂತಾವಾಗ ನಿನ್ನ ಜೊತೆ ನಾ ಅದೇನನ್ನೋ ಪ್ರೀತಿ ಮಾತುಗಳು ಆಡಿದಾಗ ಕಾಶಿ ವಿಶ್ವನಾಥ ಒಲಿಲಿಕ್ಕೆ ಸಾಧ್ಯತೆ. ಹಿಂಗೆ ನಾವು ಬದುಕಕ್ಕೆ ಕಲಿಬೇಕು. ನಾವೆಲ್ಲ ಸಾಧ್ಯ ಆದಷ್ಟು ಹೇಳ್ತಿರ್ತಾರೆ ಪೂಜ್ಯರು, ನಾವೆಲ್ಲ ಸಾಧ್ಯ ಆದಷ್ಟು ದೀಪ ಆಗಬೇಕು, ಕಡ್ಡಿಪಟ್ಟಣ ಆಗೋದು ಒಟ್ಟ ಬೇಡ. ಈಗ ಇದು ಉದ್ಘಾಟನೆಗೆ ಯಾರು ಕಡ್ಡಿಪಟ್ಟಣ ತಂದಾರ ಅವ್ರಿಗೆ ಹೋಗಿ ಕೇಳ್ರಿ, ಎಷ್ಟು ರೂಪಾಯಿ ಕೊಟ್ರಿ ಅಣ್ಣ ಕಡ್ಡಿಪಟ್ಟಣಕ್ಕೆ? 1 ರೂಪಾಯಿ ಇಲ್ಲ. ಹಾಲಿನ ಪ್ಯಾಕೆಟಿಗೆ ಎಷ್ಟು ರೂಪಾಯಿ ಈಗ? 24 ರೂಪಾಯಿ ಐತಿ. ಮೈಸೂರಾಗ ನಾವು ಓದಕತ್ತೇನಲ್ಲ, ಅಲ್ಲಿ ತರತ್ನಾಗ ನೋಡೀನಿ ನಾನು. ಒಂದನೇ ವರ್ಷಕ್ಕೆ 18 ರೂಪಾಯಿ ಇತ್ತೇವ ಹಾಲಿನ ಪ್ಯಾಕೆಟ್. ಮೊನ್ನೆ ನಾ ಹಾಲಿನ ಪ್ಯಾಕೆಟ್ ತರಕ್ಕೆ ಹೋದಾಗ 24 ರೂಪಾಯಿ ಮೈಸೂರೊಳಗೆ. ಮತ್ತು 2008ರಾಗ ನಾ ಕಡ್ಡಿಪಟ್ಟಣ ತರ್ಸಕ್ಕೆ ಹೇಳಿದ್ದೆ ಹುಡುಗಗೆ, 1 ರೂಪಾಯಿ ಕೊಟ್ಟಿದ್ದವ. ಮತ್ತು ಮೊನ್ನೆ ಕಡ್ಡಿಪಟ್ಟಣ ತರಕ್ಕೆ ಹೋಗ ನಿಮ್ಮ ಬಳಗ ಇವತ್ತು ಕಡ್ಡಿಪಟ್ಟಣ ತಂದೈತಿ, 1 ರೂಪಾಯಿ ಕೊಟ್ಟೈತಿ. ಇದು ಮತ್ತು ಕಡ್ಡಿಪಟ್ಟಣಕ್ಕೂ ಹಾಲಿನ ಪ್ಯಾಕೆಟಿಗೂ ಜಗಳ ಚಾಲು ಆಯ್ತು. ಹಾಲಿನ ಪ್ಯಾಕೆಟ್ ಅಂತೂ ಅಲ್ಲೋ, ನಾ ಮೊನ್ನೆ ಮೊನ್ನೆ 18 ರೂಪಾಯಿ ಇದ್ದೆ, ಇವತ್ತು 24 ರೂಪಾಯಿ ಆಗೀನಿ, ನನ್ನ ಬೆಲೆ ಜಾಸ್ತಿ ಆಗೈತಿ. ನೀ 2008ರಾಗೂ 1 ರೂಪಾಯಿ ಇದ್ದಿ, 2025ರಾಗೂ 1 ರೂಪಾಯಿ ಇದ್ದಿ, ಮತ್ತು ಮುಂದೆ 2050ರಾಗೂ ನೀ ಇರಾವನು, ನೀ 1 ರೂಪಾಯಿನೇ ಇರಾವ, ಯಾಕೆ ಹಿಂಗೆ ಅಂತದು ಹಾಲಿನ ಪ್ಯಾಕೆಟ್. ಕಡ್ಡಿಪಟ್ಟಣ ಅಂತೂ ಏನು ಮಾಡ್ತೀಯೋ ದೋಸ್ತ, ನನ್ನ ಕೆಲಸನ ಅಂಥದ್ದೈತಿ, ಏನಾರ ಮಾಡಲಿ ನಾನು, ನನಗೆ ದೇವ್ರಂಥ ಕೆಲಸನ ಅಂಥದ್ದು ಕೊಟ್ಟನ. ನಿನ್ನ ಕೆಲಸ ಏನು? ಹಸದವರು ಹೊಟ್ಟೆ ತುಂಬಿಸೋದು. ಯಾರು ಹಸ್ಕೊಂತ ಕುಂತಾರ ಅವರು ಹೊಟ್ಟೆ ತುಂಬಿಸ್ತಿ ಅಣ್ಣ ನೀ, ಅದಕ್ಕೆ ನಿನ್ನ ಬೆಲೆ ಜಾಸ್ತಿ ಆಗ್ಯದ. ನನ್ನ ಕೆಲಸ ಏನು? ಚಲೋ ಇದ್ದವ್ರದ್ದು ಹಚ್ಚುದು, ಅದಕ್ಕೆ ನಾ 1 ರೂಪಾಯಿ ಇದೀನಿ. ಒಂದು ತಿಳ್ಕೊಂಡು ಬಿಡ್ರಿ, ಸಮಾಜದಾಗ ಹಾಲಿನ ಪಾಕೆಟ್ ಹಂಗೆ ಇದ್ರೂ ಚಿಂತಿಲ್ಲ, ಇನ್ನೊಬ್ಬರು ಹೊಟ್ಟೆ ತುಂಬಿಸೋ ಕೆಲಸ ಮಾಡಕತ್ತೀರ ಅಂದ್ರೆ ನೀವು ಬೆಲೆ ಜಾಸ್ತಿ ಆಗತ್ತೆ. ಮತ್ತು ನೀವು ಎಷ್ಟೇ ದೊಡ್ಡವ್ರು ಇದ್ರೂ ಇನ್ನೊಬ್ರಿಗೆ ಹಚ್ಚು ಕೆಲಸ ಮಾಡಕತ್ತೀರ ಅಂದ್ರೆ ನೀವು 1 ರೂಪಾಯಿ ಇರೋರು ಹಾಲಿನ ಪಾಕೆಟ್ ಆಗೋರು ಕಡ್ಡಿಪಟ್ಟಣ ಆಗೋರು ತಿಳ್ಕೊಂಬಿಡೋದು ಅಷ್ಟೇ ನಿಮ್ಮ್ಯಾಗ. ಎಷ್ಟು ಸಾಧ್ಯ ಐತಲ್ಲ ಅಷ್ಟು ದೀಪಗಳಾಗುವ ಕೆಲಸ ನಾವು ಮಾಡ್ಬೇಕು. ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಇನ್ನೊಬ್ಬರ ಹೊಟ್ಟೆ ತುಂಬಿಸೋ ಕೆಲಸ ನಾವು ಮಾಡ್ಬೇಕು. ಇನ್ನೊಬ್ಬರು ಹೊಟ್ಟೆ ತುಂಬಿಸಿದ್ರೆ ಕಾಶಿ ವಿಶ್ವನಾಥ ನಮಗೆ ಒಲಿತಾನ. ಇನ್ನೊಬ್ಬರಿಗೆ ಹೊಟ್ಟೆ ತುಂಬಿಸಿ ಪ್ರೀತಿ ಮಾತು ಹೇಳಿದ್ರೆ ಕಾಶಿ ವಿಶ್ವನಾಥ ನಮಗೆ ಒಲಿಲಿಕ್ಕೆ ಸಾಧ್ಯ ಇದೆ. ಇಂಥ ಕೆಲಸ ನಾವು ಮಾಡೋ ಕೆಲ್ಸಕ್ಕೆ ಹೋಗ್ಬೇಕಾಗ್ತದೆ. ಸುಮ್ಮನೆ ಎಲ್ಲಿಯೋ ಏನೋ ಆಗೈತಿ, ಅದು ಸಾವು ಒಟ್ಟ ಕೇಳೋದೇ ಇಲ್ಲ. ಯಾರು ಅದಾರೇನು ಮಧುರ ಕಂಡಿ ಒಳಗೆ ಅಜ್ಜರ 200 ವರ್ಷ ಆತು ನೋಡ್ರಿ, ಒಟ್ಟ ಸಾವೇ ಇಲ್ಲ ಅಂತ ಯಾರು ಅದಾರೇನು? ಅಜ್ಜರ 300 ವರ್ಷ ಆತು ನೋಡ್ರಿ, ನಾವು ಎಲ್ಲರನ್ನೂ ಹಳಿ ಪೀಳಿಗೆ ನೋಡ್ಯಾನ, ಯುದ್ಧಗಳು ನೋಡ್ಯಾನ, ಮುಂದೆ ನೋಡಕತ್ತ ನಾವು ಅದಾನಂತ ಯಾರು ಅದಾರೇನು? 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮೂರ್ಖ, 40ಕ್ಕೆ ನಾಚಿಗೆ, 50ಕ್ಕೆ ಕರಿವು, 60ಕ್ಕೆ ಮರೆವು, 70ಕ್ಕೆ ಬಾಗಿ, 80ಕ್ಕೆ ಡೂಗಿ, 90ಕ್ಕೆ ಪೂರಾ ಬೆನ್ನು ಬಾಗಿ, 100ಕ್ಕೆ ಹೊತ್ಕೊಂಡು ಹೋಗಿ ನಿನ್ನ ಹೊಡ ಹುಟ್ಟಿದವರು ಹೆಂಡ್ರ ಮಕ್ಕಳ ನಿನ್ನ ಹೆಸ್ರ ಮ್ಯಾಗ ಉಣ್ತಾರ, ಬಿಸಿ ಬಿಸಿ ಹೋಳ್ಗಿ ಶಾಗಿ ಹುಗ್ಗಿ ಅಂತಾನ ಕಡ್ಕೊಳ ಮಡಿವಾಳ ಉಣ್ತಾರ ಇಲ್ಲ? ಉಣ್ತಾರಿಲ್ಲ. ಅವ್ರು ಯಾರು ಚಪ್ಪಾಳೆ ಹೊಡೆದಾರ ಅವ್ರಿಗೆ ಗೊತ್ತದ ಅದು.
ಉಣ್ತಾರ ಸ್ವಾಮಿ ಅಂತ ಗೊತ್ತದವ್ರಿಗೆ, ಉಣ್ತಾರ ಇಲ್ಲವ. ನಮ್ಮ ಹೆಸರು ಮ್ಯಾಗ ಶಿವಗಣಾರಾಧನೆ ಅಂತ ಮಾಡ್ತಾರ, ನಮ್ಮ ಹೆಸರು ಮ್ಯಾಗ ದೈದ್ ಹಾಕೊಳ್ಳೋದಂತ ಮಾಡ್ತಾರಿಲ್ಲ. ಮಾಡ್ದಾಗ ಏನು ನಮ್ಮ ಹೆಸರು ಮ್ಯಾಗ ಅತ್ತಾರನು, ಹೋಳಿಗ್ಯಾಗ ಇನ್ನೊಂಚೂರು ಹೂರ್ಣ ಕಮ್ಮಿ ಇತ್ತಂದಾರ ಅವ್ರು. ನಮ್ಮ ಹೆಸರು ಮ್ಯಾಗ ಯಾವ ಸತ್ತಾನಂತ ಯಾರೂ ಹತ್ತಿಲ್ಲ. ಹೋಳಿಗ್ಯಾಗ ಇನ್ನೊಂಚೂರು ಹೂರ್ಣ ಬೇಕಿತ್ತು ನೋಡಂದಾರ, ನೋಡಪ್ಪ ಒಂಚೂರು ತುಪ್ಪ ತಗೋ ಇಲ್ಲ ಅಂದಾರ. ಬಿಟ್ರೆ ಯಾರೂ 11 ದಿವ್ಸಕ್ಕೆ ಅವ ಹೋದ ಅಂತ ಅತ್ತೇ ಇಲ್ಲ. ಅದು ಸತ್ಯ ಅಲ್ಲ, ಅದನ್ನು ತಿಳ್ಕೊಂಡು ಜಾಸ್ತಿ ವ್ಯಥೆ ಪಡಬಾರ್ದು. ಅದು ಸತ್ಯ ತಿಳ್ಕೊಂಡು ಇದ್ದಷ್ಟು ದಿನ ಬದುಕುದು. ವಾಸ್ತವಿಕ ಸತ್ಯ ತಿಳ್ಕೊಂಡು ಪಾರಮಾರ್ಥಿಕ ಸತ್ಯ ಅರ್ಥ ಮಾಡ್ಕೊಂಡು ಬದುಕು. ನೀವು ಯಾವರ ಸತ್ತಾಗ ನೋಡ್ರಿ, ನಿಮ್ಮ ಊರಾಗ ಹಾಸಿಗೆ ಒಗಿತೀರಿ, ಒಂದು ಊರ ಕೆರೆ ಇದ್ದಾಗ ಹಾಸಿಗೆ ಒಗಿತೀರಿ. ಅವ ಚಪ್ಪಲಿ ಬಳಸಿದ್ರ ಚಪ್ಪಲಿ ಒಗದು ಬರ್ತೀರಿ. ಅವ ಭಾಳ ಒಂದು 30 ವರ್ಷ ಗಾಡಿ ಬಳಸಿದ್ನಂದ್ರೆ ಬಿಡಪ್ಪ ಹೋಗ್ಲಿ ಅಂತ ಗುಜರಿಗೆ ಹಾಕ್ತೀರಿ. ಗುಜರಿಗೆ ಹಾಕಿ ಬಂದಿರಿ ಗಾಡಿ. ಅವ ಬಳಸಿದ್ದ ಹಾಸಿಗೆ ಅಂತ ಹಾಸಿಗೆ ಒಗದು ಬಂದಿರಿ. ಅವ ಚಪ್ಪಲಿ ಬಳಸಿದ್ದ ಅಂತ ಚಪ್ಪಲಿ ಒಗದು ಬಂದಿರಿ. ಮತ್ತು ಅವ 4 ಎಕರೆ ಬಳಸಿದ್ನಲ್ಲ ಅದನ್ನು ಒಗದು ಬರ್ಬೇಕಿಲ್ಲ. ಯವ್ವ ಅದ್ಯಾಕೆ ಒಗಿತೀವ ಮುತ್ತೆ ಹುಚ್ಚ ಕೆಟ್ಟದನಂತೀರ. ಅವ 4 ವರ್ಷ ಗಂಟ್ಲಿ ಎಕರೆ ಬೆಳೆಸಿದ್ನಲ್ಲ ಅದನ್ನು ಒಗದು ಬರ್ಬೇಕಿಲ್ಲ. ಹಂಗಿರೋದಿಲ್ರಿ ಸ್ವಾಮಿಗಳ. ಅವ ಹಾಸಿಗೆ ಬೆಳೆಸ್ಯಾನ ಮತ್ತು 400 ರೂಪಾಯಿ ಕೊಟ್ರೆ ಸಿಗ್ತದ, ಅದಕ್ಕೆ ಒಗದು ಬಂದೀವಿ ಅದನ್ನು. ಚಪ್ಪಲಿ ಬಳಸ್ಯಾನ 300 ರೂಪಾಯಿ ಕೊಟ್ರೆ ಸಿಗ್ತದ, ಅದಕ್ಕೆ ಒದಗಿ ಬಂದೀವಿ. 4 ಎಕರೆ ಒಗದು ಬಂದ್ರೆ ಅದನ್ನು ಹೋಗಿಟ್ಟು ಬಂದೀವಿ. 4 ಎಕರೆ ನಾವ್ಯಾಕೆ ಇಡೋಣ, ಅದು ಮಣ್ಣು ಅಂತಿತ್ತು. ಏನು ಹುಚ್ಚರದಿರೋ ನೀವು, ಬರೇ ನನ್ನ ಸಂಬಂಧ ಜಗಳ ಆಡಿದ್ರಿ. ಅದು ಬಾಂಡ್ ಪೇಪರ್ ಅಂತಿತ್ತದು. ನಾನು ಮೊನ್ನೆ ಕೋವಿಡ್ ಒಳಗೆ ಪಾದಯಾತ್ರೆ ಮಾಡ್ಬೇಕಾದ್ರೆ ಒಬ್ಬ ಹಿರಿ ಮನುಷ್ಯ ಕುಂತಿದ್ದ ಹೊರಗೆ ಕಟ್ಟಿ ಮ್ಯಾಗ, ಹರಕ್ ಬನೇನ್ ಹಾಕೊಂಡು ಕುಂತಾನ. ಮನಿ ನೋಡ್ತೀರ, 1 ಕೋಟಿ ರೂಪಾಯಿ ಮನಿ ಕಟ್ಟಾನ. ಅಷ್ಟು ದೊಡ್ಡ ಮನಿ ಕಟ್ಟಿದ್ರು ಹರಕ್ ಬನೇನ್ ಹಾಕೊಂಡು ಹೊರಗೆ ಕುಂತಿದ್ದವ. ನಾ ಹೋಗಿ ಕೇಳಿದೆ ಅವನಿಗೆ, ಅಲ್ರಿ ದೊಡ್ಡವ್ರೆ, ಅಷ್ಟು 1 ಕೋಟಿ ರೂಪಾಯಿ ಮನಿ ಕಟ್ಟಿ ಹೊರಗೆ ಕುಂತಿರಲ್ಲ, ಏನು ಬಂದೈತೆ ನಿಮ್ಗೆ? ಮನಿ ಒಳಗೆ ಹೋದ್ರ ಮನಿ ಎಲ್ಲರ ಕಾಲು ಮೂಡಿ ಹೊಲಸಾಗತ್ತಂತ ಹೊರಗೆ ಕುಂತಿನ ಅಂದವ. ನೀವು ನೋಡ್ರಿ, ಸಣ್ಣ ಮನಿ ಇತ್ತು ಅಂದ್ರೆ ಅವ 24 ತಾಸು ಹೊರಗೆ ಎಲ್ರಿಗೂ ಮಾತಾಡ್ಸ್ಕೊತಿರ್ತಾನೆ. ಸಣ್ಣ ಮನಿ ಇತ್ತು ಅಂದ್ರೆ ಅವ ಎಲ್ರಿಗೂ ಆರಾಮೇನ್ರಿಪ್ಪ ಅಂತ ಮಾತಾಡ್ಸ್ಕೊಂತ ಹೊರಗೆ ಕಟ್ಟಿ ಮ್ಯಾಗ ಕುಂತಿರ್ತಾನೆ. ಅದ ದೊಡ್ಡ ಮನಿ ಇತ್ತು ಅಂದ್ರೆ ಅವ ಎಂದೂ ಹೊರಗೆ ಬರುವುದೇ ಇಲ್ಲ. ಮತ್ತು ದೊಡ್ಡವ ಸಣ್ಣ ಮನಿ ಇದ್ದಾವ ಏನು ದೊಡ್ಡ ಮನಿ ಕಟ್ಟಿಸ್ದವ? ದೊಡ್ಡ ಮನಿ ಕಟ್ಟಿಸದವ ಯಾರ ಮಗ್ಳು ಸತ್ರು ಒಟ್ಟ ತಲೆ ಕೆಡಿಸ್ಕೊಂಡೇ ಇಲ್ಲ. ಸಣ್ಣ ಮನೆ ಅವ ಊರಾಗ ಏನ್ರಾದ್ರೂ ಮೊದಲು ಓಡ್ ಹೋಗಿ ನಾನು ಮಾಡ್ತೀನಿ ಅಂತ ಬಯಸಾನ. ಮತ್ತು ದೊಡ್ಡ ಮನಿ ಇದ್ದವ ದೊಡ್ಡವಾಗೋದಿಲ್ಲ. ದೊಡ್ಡ ಮನಸ್ಸು ಯಾವಂದು ಏನು ಇತ್ತಲ್ಲ, ನಾ ಮಾಡ್ತೀನಿ ನನ್ನ ಊರಿಗೆ ಏನಾರ ಅಂತ ಇಟ್ಕೊಂಡಿದ್ನಲ್ಲ, ಅವ ನಿಜವಾದ ದೊಡ್ಡವ. ಅಂಥವನಿಗೆ ವಿಶ್ವ ಪೊಲಿದು, ಅಂಥವ್ರಿಗೆ ಕಾಶಿ ವಿಶ್ವನಾಥ ಒಲಿದು. ಅವನ್ ಕೇಳಿದೆ ನಾನು, ಬಾಂಡ್ ಪೇಪರ್ ತೋರಿಸ್ಬರ್ರಿ ಸುಮ್ಮನೆ, ಏನು ವ್ಯವಸ್ಥೆ ಮಾಡಿರವ. ಎಷ್ಟು ಚಂದ ವ್ಯವಸ್ಥೆ ಮಾಡಿದ್ದ ಅಂದ್ರೆ ಅದಕ್ಕೊಂದು ಪಾಸ್ವರ್ಡ್ ಇಟ್ಟಿದ್ದ, ಅದ್ರ ಹೊರಗೊಂದು ಲಾಕರ್ ಇಟ್ಟಿದ್ದ, ಅದ್ರ ಹೊರಗೊಂದು ಕಬರ್ಡ್ ಮಾಡಿಸಿದ್ದವ. ಅಂದ್ರೆ ಮೂರು ಮೂರು ಲೇಸರ್ ಕಟ್ ಹೊಡೆದ್ರೂ ಬಾಂಡ್ ಪೇಪರ್ ಮುರಿಬಾರ್ದು, ಅಷ್ಟು ಚಂದ ವ್ಯವಸ್ಥೆ ಮಾಡಿದ್ದ. ಅದಕ್ಕೆ ಹೊರಗೆ ಮತ್ತೊಂದು AC ಹಾಕ್ಸಿದ್ದ. ಇವ ಹೊರಗೆ ಕುಂತಾನ, ಎಲ್ಲಿ ಹರಕ್ಕೆ ಬನ್ನೇನು ಹಾಕೊಂಡು ಇದು ಕುಂತದ ಹೊಚ್ಚಪ್ಯಾಲಿ ಬಿಸಿಲಾಗ. ಆ ಬಾಂಡ್ ಪೇಪರ್ AC ಹಚ್ಚಿ ಇವ ಇಟ್ಟಾನ ಒಳಗೆ. ನಾ ಹೋಗಿ ಕೇಳಿದೆ, ಬಾಂಡ್ ಪೇಪರ್ ಒಳಗಿಟ್ಟಿರಿ, ನೀವು ಬಿಸಿಲಾಗ ಕುಂತಿರಲ್ಲ, ಹ್ಯಾಂಗಿದು? ನಿಮ್ಗೆ ಗೊತ್ತಾಗೋದಿಲ್ಲ ರೀ, ನೀವು ಸನ್ಯಾಸಿ ಇದ್ದೀರಿ, ಸುಮ್ ಕುಂದ್ರಿ ಅಂದವ ನನಗೆ. ನಿಮ್ಗೆ ಗೊತ್ತಾಗೋದಿಲ್ಲ, ಸುಮ್ ಕುಂದ್ರಿ, ಅದ್ರ ಬೆಲೆ ನಿಮಗೇನು ಗೊತ್ತೈತಿ? ಆಯ್ತಪ್ಪ, ಎಂದರ ಬಾಂಡ್ ಪೇಪರ್ ಕಿವಿ ಕೊಟ್ಟೇನು ಅಂತ ಕೇಳಿದೆ ನಾನು. ಅಲ್ರಿ, ಬಾಂಡ್ ಪೇಪರ್ ಮಾತಾಡುತ್ತಾನೋ? ಮಾತಾಡುತ್ತ, ಕಿವಿ ಕೊಟ್ಟು ಕೇಳಿ ನೀನು. ಅವ ಹೋಗಿ ಕಿವಿ ಕೊಟ್ಟು ಕೇಳ್ದ, ಅದು ನಗಾಕತ್ತಿತ್ತದು ಜೋರ್ಸ್. ಎಷ್ಟು ನಗಾಕತ್ತಿತ್ತು ಅಂದ್ರೆ ಅದು ನಕ್ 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 ಹೊಟ್ಟೆ ನುಸಿತ್ತದಕ್ಕೆ ಅಷ್ಟು ನಗಾಕತ್ತಿತ್ತು. ಬಾಂಡ್ ಪೇಪರ್ ಅಂತೂ ಇವು ನಟ್ಟು ಹುಚ್ಚ ಯಾರೂ ಇಲ್ಲ ಅಂತದು.
30 ವರ್ಷದಿಂದ ನನ್ನ ಹೆಸರು ಮ್ಯಾಗ, ಅಂದ್ರೆ ನಾ ಕಾಗದ ಬಾಂಡ್ ಪೇಪರ್, ನನ್ನ ಹೆಸರು ಮ್ಯಾಗ 30 ವರ್ಷದಿಂದ ಅವ್ರ ಅಪ್ಪನ ಹೆಸರಿತ್ತು. ಇವತ್ತು ಅವ್ರ ಅಪ್ಪ ಎಲ್ಲದಾನ? ಮಣ್ಣಾಗ. ಇವತ್ತ ಇವನ ಹೆಸರೈತಿ, ಇವ ಎಲ್ಲಿ ಕುಂತಾನ? ಹೊರಗೆ ಬಿಸಿಲಾಗ. ಮತ್ತು ಇನ್ನು 30 ವರ್ಷ ಹೋದ ಮ್ಯಾಗ ಇದೇ ಬಾಂಡ್ ಪೇಪರ್ದಾಗ ಯಾರ ಹೆಸರು ಬರೋದು? ಅವ್ರ ಮಗಂದು. ಅವ್ರ ಅಪ್ಪು ಹೋಗ್ಯಾನ, ಇವನು ಹೋಗ್ಯಾನ, ಇವ್ರ ಮಗನೂ ಹೋಗವನೆ, ನಾ ಮಾತ್ರ AC ಒಳಗೆ ಆರಾಮ್ ಕುಂತೀನಿ ಅಂತದು ಬಾಂಡ್ ಪೇಪರ್. ಇವ್ರಪ್ಪು ಹೋಗ್ಯಾನ, ಇವು ಹೋಗಾವ, ಮತ್ತು ಇವ್ರ ಮಕ್ಕಳು ಇವ್ರ ಹೆಸ್ರ ಮ್ಯಾಗ ಹೋಗವ್ರನೆ, ನಾ ಮಾತ್ರ ಆರಾಮ್ ಕುಂತೀನಿ ಅಂತ. ಗುಹೇಶ್ವರ್ ಅಂತಾರೆ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಅಯ್ಯ ನಿನಗಾಗಿ ಸತ್ತವರನೊಬ್ಬರನ್ನು ಕಾಣೆ ಗುಹೇಶ್ವರ. ನಿನಗಾಗಿ ಯಾರೂ ಸತ್ತಿಲ್ಲ. ಎಷ್ಟು ನಮಗೆ ಫ್ರೀ ಕೊಟ್ಟಿಲ್ಲೇನು? ದೇವ್ರು ಗಾಳಿ ಫ್ರೀ ಕೊಟ್ಟಾನ, ಲೈಟ್ ಫ್ರೀ ಕೊಟ್ಟಾನ. ಅಲ್ಲ, ಸುಮ್ಮನೆ ಯೋಚನೆ ಮಾಡ್ರಿ, ಮೊನ್ನೆ ಕೋವಿಡ್ ಒಳಗೆ ಒಂದು ದಿನದ್ದು ಆಕ್ಸಿಜನ್ ಬಿಲ್ 3600 ರೂಪಾಯಿ. ಆಕ್ಸಿಜನ್ದ ಬಿಲ್ ಕೋವಿಡ್ ಒಳಗೆ ಮೊನ್ನೆ ಇದೇ ಬಿಜಾಪುರ BLD ಆಸ್ಪತ್ರೆ ಒಳಗೆ ಒಂದು ದಿನದ ಬಿಲ್ 3600 ರೂಪಾಯಿ. ಅಳಕತ್ತಿದ್ದವ ಜೋರ್ಸೆ ಬಿಲ್ ಕೇಳಿ, ತಿಂಗಳದ್ದು ನೋಡಪ್ಪ ನಿಂದು ಬಿಲ್ಲು 95,000 ರೂಪಾಯಿ ಆಗೈತಿ ಅಂತ. ಡಾಕ್ಟ್ರ್ 95,000 ತಿಂಗಳಿಗೆ ಬಿಲ್ ಮಾಡಿದ್ದಕ್ಕೆ ರೋಗಿ ಕೋವಿಡ್ ಒಳಗೆ, I have read it in paper, paper ಒಳಗೆ ಬಂದಿತ್ತದು. ಒಂದು ತಿಂಗಳಿಗೆ 95,000 ಬಿಲ್ ಮಾಡಿದ್ದಕ್ಕೆ ರೋಗಿ ಜೋರೆ ಅಳಕತ್ತಿದ್ದ. ಡಾಕ್ಟರ್ ಅಂದರು, ಅಲ್ಲೋ ನೀನು ರೊಕ್ಕನ ಕೊಡೋದು ಬೇಡ ಮಾರ, ನೀ ಅಳುದ್ ನಿಲ್ಸು ಮೊದಲು ಅಂದ್ರೆ ಅವ್ರು ಡಾಕ್ಟರ್. ಅವ ಅಂದ, 95,000 ಆಗಿದ್ದಕ್ಕೆ ನನಗೆ ಬಿಲ್ ಬಂದಿಲ್ರಿ, ಈಗ ನನಗೆ 60 ವರ್ಷ, 60 ವರ್ಷದೊಳಗೆ ಬರೋ ಒಂದು ತಿಂಗಳಿಗೆ ನೀವು 95,000 ಬಿಲ್ ಹಚ್ಚಿರಲ್ಲ, 60 ವರ್ಷ ದೇವ್ರು ನನಗೆ ಫ್ರೀಯಾಗಿ ಗಾಳಿ ಕೊಟ್ಟಾನ, ಒಂದು ದಿನ ಬಿಲ್ ಕೇಳಿಲ್ಲಲ್ಲ ಅಂತ ನನಗೆ ಅಳು ಬಂದೈತಿ ಅಂದವ ಡಾಕ್ಟ್ರಿಗೆ. ಮತ್ತು ಒಬ್ರೊಬ್ರಿಗೆ ಏನಾರ ಈಗ ಪಾಯಿಂಟ್ ಔಟ್ ಮಾಡ್ತಿರಲ್ಲ, ಈಗ ವೋಟ್ ಮಾಡ್ಬೇಕು ಅದನ್ನ ಮಾಡ್ಬೇಕಾದ್ರೆ ಈಗ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರಲ್ಲ, ದೇವ್ರು ಏನಾರ ಪ್ರತ್ಯಕ್ಷ ಗಾಳಿ ತೊಗೊಂಡು ಕಟ್ ಬಿಲ್ ಅಂದ್ರೆ ಉಳ್ದಿವ್ಯಾ ನಾವು ಯಾವ? ದೇವ್ರು ನಮಗೆ ಎಂದೂ ಬಿಲ್ ಕೇಳಿಲ್ಲ. ದೇವ್ರು ಏನು ಕೇಳ್ಯಾನ? ಇನ್ನೊಬ್ಬರ ಮನೆ ದೀಪ ಆರಿಸ್ಬೇಡ ಅಂತ ದೇವ್ರು ಕೇಳ್ಯಾನ ಅಷ್ಟೆ. ಇನ್ನೊಬ್ಬರ ಮನೆ ಕಟ್ಟದಾಗ ಲಿಂಬೆಹಣ್ಣು ಮಾಡಿ ಒಗಿಸ್ಬೇಡ ಅಂತ ದೇವ್ರು ಕೇಳ್ಯಾನ ಅಷ್ಟೆ. ಇನ್ನೊಬ್ಬರು ಬೆಳ್ಯಾಕತ್ತಾಗ ಕಾಲು ಎಳಿಬೇಡ ಅಂತ ದೇವ್ರು ಕೇಳ್ಯಾನ ಅಷ್ಟೆ. ಇನ್ನೊಬ್ಬರು ಕಾರ್ ತಂದಾಗ ಸ್ಕ್ರ್ಯಾಚ್ ಮಾಡೋ ಬುದ್ಧಿ ಬರಬೇಡ ಅಂತ ದೇವ್ರು ಕೇಳ್ಯಾನತ್ತೆ. ಮತ್ತು ಯವ್ವ ಚಲೋ ಸೀರೆ ಹಾಕೊಂಡಾಗ ಪಿನ್ನ ತಗೊಂಡು ಹರಿಲಾರ್ದ ಬುದ್ಧಿ ನೀ ಬದುಕಿದೆ ಅಂದ್ರೆ ನಿನ್ನ ಬದುಕು ಬಂಗಾರ ಆಗ್ತೈತಿ ಅಂತ ದೇವ್ರು ಕೇಳ್ಯಾನ ಅಷ್ಟೇ. ಹಿಂಗೆ ಬದುಕುವ ಕಾರ್ಯದೊಳಗೆ ನಾವೆಲ್ಲ ಸಾಗೋಣ ಅಂತ ತಿಳಿಸಿ, ಭಾಳ ಅದ್ಭುತವಾದ ಕಾರ್ಯಕ್ರಮ ಮಧುರ ಖಂಡಿ ಇದು ನಿಮಗೆಲ್ಲ ಗೊತ್ತಿರಬೇಕು. ಮಧುರ ಖಂಡಿ ಅಂದರೆ ಇದೇನು ಖಂಡಿ ಪಂಡಿ ಏನೇನೋ ಏನೇನೋ ಬಾಯ್ ಬಾಯ್ ತಪ್ಪು ತಪ್ಪು ಅಂದಿರ್ತೀರಿ. ನಿಜವಾದ ಮಧುರ ಮನಸ್ಸುಗಳು ಎಲ್ಲಿ ಅದಾವದಲ್ಲ ಅದೇ ಮಧುರ ಖಂಡಿ. ನೀವು ಅಷ್ಟು ಸ್ವಚ್ಛ ಮನಸ್ಸದವ್ರು ಅಂತ ತಿಳ್ಕೊಬೇಕು. ಮಧುರ ಖಂಡಿ ಅಂದ್ರೆ ಅಷ್ಟು. ಮತ್ತು ಇದು ಸಾಣದೈತ್ರಿ ಅಜರ, ನನಗವ್ರು ಬರ್ಬೇಕಾದ್ರೆ ಬಳಗದವ್ರು ಅಂದರು, ಅಜರ್ ನೀವು ದೊಡ್ಡ ದೊಡ್ಡ, ನೀವು ಯರ್ನಾಳ್ ಅಜ್ಜರು ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀರಿ, ನಮ್ಮೂರು ಸಾಣದ ಮತ್ತು ನಮ್ಮ ಫಂಕ್ಷನು ಸಾಣದು, ನಿಮ್ಗೇನ್ರ ಅನಿಸ್ತೈತೇನೋ ಅಂದ್ರೆ ನಾ ಅಂದ್ಯಾ, ನೋಡಪ್ಪ ಸೂಜಿ ನೋಡಕ್ಕೆ ಸಾಣದು, ಕತ್ರಿನೂ ನೋಡಕ್ಕೆ ಭಾಳ ದೊಡ್ಡದು. ಟೇಲರ್ದವ್ ನೀವು ನೋಡಕ್ಕೆ ಹೋದಿ ಅಂದ್ರೆ ಅವ ಕತ್ರಿ ಕಾಲಾಗ ಒಗದಾನ, ಸೂಜಿ ತಲೆ ಮ್ಯಾಗ ಇಟ್ಕೊಂಡಾನ. ಯಾಕೆ? ಸೂಜಿ ಕೆಲಸ ಸಾಣದಿದ್ರೂ ಜೋಡಿಸೋದು, ಕತ್ರಿ ಕೆಲಸ ದೊಡ್ಡದಿದ್ರು ಕಟ್ ಮಾಡೋದು. ಸಮಾಜದೊಳಗೆ ಎಷ್ಟೇ ದೊಡ್ಡವಿರು ಕಟ್ ಮಾಡೋ ಕೆಲಸ ಮಾಡಕತ್ತಿ ಅಂದ್ರೆ ಕಾಲಾಗ ಇರಾವ್. ಸಮಾಜದಾಗ ಎಷ್ಟೇ ಸಣ್ಣವಿರು ಜೋಡಿಸೋ ಕೆಲಸ ಮಾಡಕತ್ತಿ ಅಂದ್ರೆ ತಲೆಯಾಗಿರವ. ಮಧುರ ಕಂಡಿ ಸೂಜಿದ್ದಂಗೆ ಹೋಗು ಅಂದೆ ನಾನು ಅವ್ರಿಗೆ. ಇಷ್ಟು ನೋಡ್ರಿ, ಯಾವ ಮನಸ್ಸುಗಳು ಏನೋ ಒಂದು ಕಾಶಿ ವಿಶ್ವನಾಥೇಶ್ವರನ ನೆಪ ಇಟ್ಕೊಂಡು ಸೂಜಿ ಹೆಂಗೆ ತಾವೆಲ್ಲರೂ ಜೋಡಿಸಿರಲ್ಲ. ಅಜ್ಜರು ಗುಲ್ಬರ್ಗಾದಿಂದ ಬಂದರು, ನಾನು ಮೈಸೂರು ಓದಾಕತ್ತಿದ್ದೆ, ಅಲ್ಲಿಂದ ಬಂದೆ, ಮತ್ತೆಲ್ಲ ಅಲ್ಲಿಂದ ಅಲ್ಲಿಂದ ಬಂದರು ಅಲ್ಲ. ಇದೇನು ತೋರಿಸ್ತೈತಿ ಅಂದ್ರೆ ನಿಮ್ಮ ದೊಡ್ಡ ದೊಡ್ಡ ಮನೆಗಳನ್ನು ನೋಡಿ ಯಾರೂ ಬಂದಿಲ್ಲ, ನಿಮ್ಮ ದೊಡ್ಡ ದೊಡ್ಡ ಬಂಗಾರಗಳನ್ನು ಯಾರೂ ನೋಡಿ ಬಂದಿಲ್ಲ, ನಿಮ್ಮಲ್ಲಿರುವ ದೊಡ್ಡ ಮನಸ್ಸು ನೋಡೋರು ಬಂದಾರ. ನನಗೆ ಎಷ್ಟು ಖುಷಿ ಆಯಿತು ಅಂದ್ರೆ ಉಡುಪಿಯಿಂದ ಬಂದಿದ್ರಂತವ್ರು ಕೃಷ್ಣಾನಂದ ಯತಿವರ್ಯರು. ಉಡುಪಿಯಿಂದ ಬಂದವ್ರ ಅಜ್ಜರಲ್ಲಿ ಎಷ್ಟೋ ಜನಕ್ಕೆ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲೇ ಮಠಕ್ಕಾಗಿ ಅಲ್ಲೇ ಮಠದ ಕೆಲಸ ಮಾಡಿದ್ರೆ ನಾವು ನಿಮಗೆ ಗದ್ದಿಗೆ ಕೊಡಕ್ಕೆ ಜಾಗ ಕೊಡೋದಿಲ್ಲ ಅನ್ನೋ ಸ್ವಾಮಿಗಳು ಭಾಳ ಜನ ಅದಾರ. ನಾವು ಗದ್ದಿಗೆ ಭಾಳ ಮಂದಿ ಐತಿ, ನಾವು ಒಟ್ಟ ಸ್ವಾಮಿ 30 ವರ್ಷ ಇದೇ ಮಠದಾಗ ಕೆಲಸ ಮಾಡ್ಯಾನಂದ್ರೂ ಅವ್ರು ಲಿಂಗೈಕ್ಯರಾದಾಗ ನಾವು ಕೊಡೋದಿಲ್ಲ ಜಾಗ ಅವರಿಗೆ ಐಕ್ಯ ಮಾಡಕ್ಕೆ ಅನ್ನೋ ಮಂದಿ ಭಾಳ ಐತಿ. ಆ ಮಂದಿಯಲ್ಲಿ ಉಡುಪಿಯಿಂದ ಬಂದ ಕೃಷ್ಣಾನೆತ್ತಿಗಳು ನಮ್ಮೂರವರೇ ಇದ್ದಂಗಂತ ಅವ್ರಿಗೆ ಗದ್ದಿಗೆ ಕಟ್ಟಿಸ್ಕೊಡ್ತಿರಲ್ಲ, ನೀವೆಲ್ಲಿ ಯೋಚನೆ ಮಾಡ್ರಿ, ಅವರೆಲ್ಲಿ ನೀವೆಲ್ಲಿ. ಅಂತಹ ದೊಡ್ಡ ಮನಸ್ಸುಳ್ಳವ್ರು ನೀವು ಅದಿರಿ. ನಿಮಗೆ ಸದಾ ಖಾಸ್ಕ ತಪ್ಪನ ಆಶೀರ್ವಾದ ಇರಲಿ, ಆ ದೇವರ ಆಶೀರ್ವಾದ ಇರಲಿ ಅಂತ ತಿಳಿಸಿ ಚಟ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಕೇಳ್ಕೊಳ್ಳೋದೇನು, ಪೂಜ್ಯರು ಕೇಳ್ಕೊಳ್ಳೋದೇನು ಅಂತಂದ್ರೆ ದಯವಿಟ್ಟು ಚಟ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ದೊಡ್ಡ ಚಟ ಅಂದ್ರೆ ಅದು ಹೊಟ್ಟೆ ಕಿಚ್ಚವ, ಅದನ್ನು ಒಟ್ಟ ಪಡಕ್ಕೆ ಹೋಗ್ಬೇಡ್ರಿ. ಅದನ್ನು ಅದು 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 ಸಿಗರೇಟ್ ಸೇದ್ಬೇಕಾದ್ರೆ ಅದು ಪುಣ್ಯ, ಅದು ನಮ್ಮನ್ನಾರ ಸುಡ್ತೈತೆ. ಅದು ಈ ಹೊಟ್ಟೆ ಕಿಚ್ಚದು ನಮ್ಮನ್ನು ಸುಡೋದಲ್ಲ, ಇಡೀ ಊರು ಊರ ತಗೊಂತದ ಇದು. ಒಬ್ಬರನ್ನ ಸುಡೋದಲ್ಲ, ಇಡೀ ಊರು ಊರನ್ನು ತಗೋತೈತೆ. ಮೊನ್ನೆ ಒಬ್ಬ ಮಠಕ್ಕೆ ಬಂದಿದ್ದ, ಅಜ್ಜರ ಸಾಲ ಭಾಳ ಆಗೈತಿ, ಅವ್ನಿಗೆ 22 23 ವಯಸ್ಸು ಅಷ್ಟೇ, ಸಾಲ ಭಾಳ ಆಗೈತ್ರಿ ಅಜ್ಜಾರ ಅಂದ. ಇದ್ದಿದ್ದು ಹೇಳ್ತೀನಿ ನಿಮಗೆ. ಅಲ್ಲೋ ಏನು ಮಾಡಿ ಈಗ ನನ್ನಟ್ಟು ನಿನಗೆ 22 ವಯಸ್ಸು ಅದಾವ, ಮಾಡಿಯರ ಏನು ನೀನು? ಅಜ್ಜರ ಸಾಲ ಭಾಳ ಆಗೈತ್ರಿ, ಏನಾರ ಮಾಡಿ ತೀರಿಸ್ರಿ ಅಂದವ ನನಗೆ. ಇವ ನಾವ ಜೋಳಿಗೆ ಮಂದಿ ಹರಕು ಬಿದ್ದು ತೂತು ಬಿದ್ದು ಜೋಳಿಗೆ ಹಾಕೊಂಡು ನಾವು ಅಡ್ಡಾಡೋರು, ನಾವೆಲ್ಲಿಂದ ತೀರ್ಸುನಪ್ಪ? ಮೊದ್ಲ ನಾವು ಮಠ ಸುರಾಕತ್ತಿತ್ತು, ನಾವು ಮಠ ಕಟ್ಬೇಕು. ಎಷ್ಟು ಸಾಲ ಮಾಡಿ? 30 ಲಕ್ಷ ರೂಪಾಯಿ ಸಾಲ ಮಾಡೀನಿ. 23 ವಯಸ್ಸದಾಗ 30 ಲಕ್ಷ ರೂಪಾಯಿ ಸಾಲ ಮಾಡಿದ್ದ. ಯಾಕ ಚೀಸ್ ಐತೆ ಮುಂದೆ ಹೇಳ್ತೀನಿ ಕೇಳ್ರಿ ನಿಮ್ಗೆ. ಅವ ಅಂದ, ಗುರುಗಳು ನೀವೇನೋ ಸಾಲ ತೀರಿಸ್ರಿ ಅಂದ್ರೆ ಸಾಲ ಏನು ತೀರಿಸ್ಬೇಡ್ರಿ, ಒಂದು ಹೇಳ್ಬಿಡ್ರಿ, ಗೊತ್ತಾಗತೈತಿ, ಒಂದು ಹೇಳ್ಬಿಡ್ರಿ, ನಾ ಹೋಗಿ ಹಚ್ಚಿಬಿಡ್ತೀನಿ ಅದನ್ನು, ಗೊತ್ತಾಗುತ್ತಲ್ಲ, ಒಂದು ನಂಬರ್ ಹೇಳಿಬಿಡ್ರಿ, ನಾ ಹೋಗಿ ಹಚ್ಚಿಬಿಡ್ತೀನಿ ಅಂದವ. ಮಟ್ಕ ನಂಬರ್ ಯವ್ವ, ಮತ್ತೇನು ಅಲ್ಲ. ಅಲ್ಲ, ನಮ್ಮನ್ನ 10 ವರ್ಷ ಗಂಟ್ಲೆ ಮಠದಾಗ ಅಭ್ಯಾಸ ಮಾಡಿಸಿ, MA PhD ಮಾಡಿಸಿ, ಏನು ಮಟ್ಕ ಹೇಳಕ್ಕೆ ನಂಬರ್ ಕುಂದ್ರಿಸ್ಯಾರ ನಮಗೆ ಮಠದಾಗ? ಒಂದು ಕತ್ರಿಸಿ ಹೇಳ್ಬಿಡ್ರಿ ಅಜ್ಜಾರ, 30 ಲಕ್ಷ ರೂಪಾಯಿನೂ ಸಾಲ ತೀರ್ಬೇಕು. ನಾ ಅಂದ್ಯಾ, ಮಗನೇ 23 ವಯಸ್ಸಿಗೆ ನೀ 30 ಲಕ್ಷ ಸಾಲ ಎದಕ್ಕೆ ಮಾಡಿ ಅಂತ ನನಗೆ ಈಗ ಅರ್ಥ ಆಕತೈತೆ ಅಂದೆ ನಾನು. ನಾ ಮೊದಲು ಮಠದಿಂದ ಹೊರಗೆ ಹೋಗ್ನಿ. ನಿಮ್ಮಂಥವ್ರು ಮೊದಲು ಅಲ್ರಿ, ಮತ್ತು ನೀವು ಮಟ್ಕ ಇಟ್ಕೊಂಡು ನಂಬರ್ ಹೇಳಿ, ಮತ್ತು ನನ್ಗಟ್ ಬರೋ ರೊಕ್ಕದ್ಲೆ ನಾನು ಆಟ ತೊಗೋತೀನಿ, ನಿಮಗೂ ಒಟ್ಟು ಒಂದು ಕಾರ್ ಕೊಡಿಸ್ತೀನಿ ಅಂದವ. ನೀನು ಬೇಡ, ನಿನ್ನ ಕಾರು ಬೇಡ, ನಿನ್ನ ಬಾರು ಬೇಡ, ನಡೆಯೋ ಹೊರಗೆ ಅಂದೆ ನಾನು. ಆಯ್ತು ರೀ ಅಜ್ಜರ್, ಪ್ರಸಾದರ ಕೊಡ್ರಿ ಲಾಸ್ಟಿಗೆ ಅಂದೆ. ಮಗ್ಳು ಡಬ್ಬ್ಯಾಗ ಸೇವಕರು ಕಲ್ಸಕ್ರಿ ಇಟ್ಟಿದ್ರು. ಸುಮ್ಮನೆ ಎಷ್ಟು ಬರ್ತಾವ ಕೈ ಒಳಗೆ ಕಲ್ಸಕ್ರಿ ತೊಗೊಂಡು ನಾ ಹಾಕಿದೆ. ಅವ ಹೊರಗೆ ಹೋಗಿ ಕಲ್ಸಕ್ರಿ ಎಣಸಕತ್ತವ ಮಗ. ನನಗೇನು ಗೊತ್ತು, ನಾವು ಸಣ್ಣವ್ರಿ, ನಮ್ಗೇನು ಗೊತ್ತಾಗ್ಬೇಕು. ಈಗ 21 20 ನಮ್ಗೇನು ಗೊತ್ತಾಗ್ತೈತೆ. ನಾವು ಕಲ್ಸಕ್ರಿ ಸುಮ್ಮ ಪ್ರಸಾದ ಅಂತ ನಾ ಕೊಟ್ಟೆ. ದ್ವಾರಕ್ಕೆ ಹೋಗಿ ಕಲ್ಸಕ್ರಿ ಎಣಸಾಕತ್ತಿದ್ದವ. ಕಲ್ಸಕ್ರಿ ನಾ ಎದಕ್ಕೆ ಎಣಸಾಕತ್ತಿ ಅಂತ ಸುಮ್ಮನೆ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಲ್ಲೇ ಮುಂದೆ ಸಿಕ್ಕ, ಎದಕ್ಕೆ ಕಲ್ಸಕ್ರಿ ಎಣಿಸಿದ್ಯೋ ಕೇಳ್ದೆ ನಾನು. ಅಜ್ಜರ ನಾ ಎಷ್ಟು ಶಾಣೆ ಇದೀನಿ ನಿಮ್ಗೆ ಗೊತ್ತಿಲ್ಲ, 9 ಕಲ್ಸಕ್ರಿ ಕೊಟ್ಟಿರಿ, ನಾಳೆ 9 ನಂಬರ್ ಆಡ್ತೀನಿ ಅಂದ. 9 ನಂಬರ್ ನೀವು 9 ಕಲ್ಸಕ್ರಿ ನಿಮ್ಮ ಕೈಯಿಂದ ಬಂದವು, ನಾಳೆ 9 ನಂಬರ್ ಆಡ್ತೀನಿ ಅಂದವ. ಮತ್ತು ಇಂಥವು ಬಿದ್ದಾವ ನಮಗೆ ಗಂಟು ಅಂದ್ರೆ ಏನು ಮಾಡವ? ಹೊರಗೆ ಹೋಗಿ ಏನು ಹೇಳವ, ಸಿದ್ಲಿಂಗ ದೇವ್ರ ಮಟಕ ಹೇಳ್ಯಾರ ಅನ್ನವಲ್ಲ ಅವ. ಮತ್ತು ನೀವು ನಮ್ಮನ್ನು ಬಿಡೋರೇವ, ಮಟಕ ಹೇಳತ್ತ ಸ್ವಾಮಿ ಅಂತ ನೀವು ನಮ್ಮನ್ನು ತಗೊಳ್ಳೋರೇ ಅಲ್ಲ. ಯಾವ ಸ್ವಾಮಿಗಳನ್ನು ಮಟಕ ಪ್ರಪೋಚನೆ ಮಾಡೋದಿಲ್ಲವ. ಯಾವ ಸ್ವಾಮಿಗಳು ನೀವು ಗುಟ್ಕಾ ತಿನ್ರಿ ಅಂತ ಹೇಳೋದಿಲ್ಲ. ಯಾವ ಸ್ವಾಮಿಗಳು ನೀವು ಮಟಕ ಆಡ್ರಿ ನಾನು ನಂಬರ್ ಹೇಳ್ತೀನಿ ಅಂತ ಹೇಳೋದಿಲ್ಲ. ಹೇಳಕತ್ತಾರಂದ್ರೆ ಅವರು ಸ್ವಾಮಿನೇ ಎಲ್ಲ ತಿಳ್ಕೊಂಬಿಟ್ರಿ. ಯಾವ ಸ್ವಾಮಿಗಳು ನಿನ್ನ ಬಂಗಾರ ಕೊಡು ಅಂತ ಕೇಳೋದಿಲ್ಲ. ಎದಕ್ಕೆ ಪೂಜ್ಯರು ಮಧುರ ಖಂಡಿಗೆ ಎಸ್ಪೆಷಲಿ ಬರ್ತಾರೆ ಅಂತಂದರೆ ನಿಮ್ಮ ಮನಸ್ಸು ನೋಡಿ ಅಷ್ಟೇ ಬರ್ತಾರೆ. ಆ ಮನಸ್ಸು ಮಟಕ ನಂಬರ್ ಕಲ್ಸಕ್ರಿ ಕೊಟ್ಟ ಮ್ಯಾಗ ಮಟಕ ಹಚ್ಚು ಮಂದಿ ಬೇರೆ ಕಡೆ ಆದ್ರೆ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಬರೋ ಕಲ್ಸಕ್ರಿ ಹೊಟ್ಟೆ ತುಂಬ ತಿಂದು ಮಟ್ಕಾನೂ ಆಡದೆ ಗುಟ್ಕಾನೂ ಆಡದೆ ದೊಡ್ಡ ವ್ಯಕ್ತಿ ನಾನು ಆಗ್ತೀನಿ ಅನ್ನುವ ಜನ ಮಧುರ ಖಂಡಿ ಒಳಗೆ ಅದಾರಲ್ಲ, ಇದು ಒಂದು ಊರು ಮುಂದೆ ತೋರಿಸ್ತೈತಿ. ಏನು ತೋರಿಸ್ತೈತಿ ಅಂದ್ರೆ ಈ ಊರು ಮುಂದೆ ದೊಡ್ಡ ಪ್ರಮಾಣವಾಗಿ ಬೆಳಿತೈತಿ ಅಂತ ತೋರಿಸ್ತೈತಿ. ಇನ್ನೂ ಪೂಜ್ಯರು ಮಾತನಾಡ್ತಾರೆ. ಜಮಖಂಡಿ ಒಳಗೆ ಒಂದು ಬ್ಯಾಂಕ್ ಓಪನಿಂಗ್ ಐತಿ ಇವತ್ತು. ದಾರಿ ಒಳಗೆ ಅವ್ರು ನನ್ನ ಸಂಬಂಧ ಅಲ್ಲಿ ಕಾರ್ಯಕ್ರಮ ಏನು ಇಟ್ಕೊಂಡಿಲ್ಲ ಅವ್ರು, ಮಳೆ ಇರೋದ್ರಿಂದ ಅಲ್ಲಿ ಬ್ಯಾಂಕ್ ಓಪನಿಂಗ್ ಐತಿ, ನಾನು ಮೊದಲು ಹೋಗ್ತೀನಿ. ಪೂಜ್ಯರು ಮಾತನಾಡೋರು ಮತ್ತು ಅಲ್ಲೂ ಅವರು ಬರ್ಬೇಕು, ಅಲ್ಲಿ ಮದುವೆ ಇರೋದ್ರಿಂದ ಅವರು ಅಲ್ಲಿ ಬರ್ತಾರೆ. ಅವ್ರು ಆಮೇಲೆ ಮಾತನಾಡ್ತಾರೆ, ನಾನು ಮೊದಲು ನಿರ್ಗಮಿಸ್ತೀನವ. ನೋಡಿ ಭಾಳ ಖುಷಿ ಆಯಿತು. ಎರಡು ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಐತಲ್ಲ ಚಲೋ ಮಾತನಾಡ್ರಿ, ಕಿವಿ ಐತು ಒಂದೇ ಅಂದ ಮ್ಯಾಗ ಚಲೋ ಬದುಕ್ರಿ. ಎಷ್ಟು ನಾವೇನೂ ತೊಗೊಂಡು ಹೋಗೋದಿಲ್ಲ. ಇನ್ಸಾನಿ ನೈ ಹೇ ತೋ, ಇನ್ಸಾನ್ ही नहीं है तो दुश्मन की क्या करोगे, इंसान ही नहीं है तो द्वेषों का क्या करोगे, इंसान ही नहीं है तो दुश्मन द्वेषों का सैतानों का क्या करोगे, जब इंसान ही नहीं है तो कुछ कुछ कर जी ले 4 दिन की ज़िंदगी ಅಂತ ಕಬೀರ್ ದಾಸರು ಹೇಳ್ತಾರೆ. ನಾವೇ ಇರೋದಿಲ್ಲ, ಮತ್ತು ದ್ವೇಷ ಮಾಡಿ ಏನು ಮಾಡೋರು? ನಾವೇ ಇರೋದು ಇಲ್ಲಿ, ಇನ್ನು ನಾಳೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ಒಬ್ಬ ಕಾರ್ ತರಾಕ್ ಹೋಗ್ಯಾನ, ಅಲ್ಲೇ ಹಾರ್ಟ್ ಆಗಿ ಹೋಗ್ಯಾನ. ಮತ್ತೊಬ್ಬ 30 ವರ್ಷ FD ತಕೊಂಬರಕ್ಕೆ ಹೋಗ್ಯಾನ, ಅಲ್ಲೇ ಕುಸಿದ್ ಬಂದು ಬಿದ್ದವ, ಎದ್ದೇ ಇಲ್ಲ. ಮತ್ತೊಬ್ಬ ಲಂಡನ್ಗೆ ಹೋಗಿ ಸ್ವಿಸ್ ಬ್ಯಾಂಕ್ನಾಗ ರೊಕ್ಕ ತೊಗೊಂಬರ್ಬೇಕಂತ ಹೋದವ ವಾಪಸ್ ಬಂದೇ ಇಲ್ಲ. ನಮ್ಮ ಬದುಕು ಅದು ಸಾವು ಯಾವಾಗ ಬರ್ತೈತಿ ಗೊತ್ತಿಲ್ಲ. ಅದು ಮಸ್ತ್ ಅತಿಥಿ ಇದ್ದಂಗೆ ಒಂದ್ಸಲ ಬಂತು ಅಂದ್ರೆ ಎಲ್ಲ ತೊಗೊಂಡು ಹೋಗೇ ಬಿಡ್ತೈತಿ. ಅದು ಬರೋಕ್ಕಿಂತ ಮುಂಚೆನೆ ಎಷ್ಟು ಸಾಧ್ಯ ಐತಿ ಅಷ್ಟು ಪ್ರೀತಿಲೆ ತಾವೆಲ್ಲ ಬದುಕ್ರಿ. ಯಾರು ಬೈದಾರ ಅವ್ರಿಗೆ ವಾಪಸ್ ಬೈಯಕ್ಕೆ ಹೋಗ್ಬೇಡ್ರಿ. ಬೈದ್ರೆ ಸಣ್ಣವ್ರಾಗ್ಬಿಡ್ತೀವಿ ನಾವು. ಯಾರು ಬೈದಾರ ಅವ್ರಿಗೆ ಬೈಯಕ್ಕೆ ಹೋಗ್ಬೇಡ್ರಿ, ವಾಪಸ್ ಹೊಗಳ್ರಿ, ದೊಡ್ಡವ್ರು ಆಕ್ಕಿರಿ. ಯಾರು ನಮ್ಮ ದಾರಿ ಒಳಗೆ ಮುಳ್ಳು ಹಾಕ್ಯಾರಲ್ಲ ಅವ್ರಿಗೆ ವಾಪಸ್ ಮುಳ್ಳು ಹಾಕ್ಬಿಟ್ರಿ ಅಂದ್ರೆ ಸಣ್ಣವ್ರು ಹಾಕಿವಿ. ಯಾರು ನಮಗೆ ಮುಳ್ಳು ಹಾಕ್ಯಾರ ಅವ್ರಿಗೆ ವಾಪಸ್ ಹೂವು ಹಾಕುನ್. ಯಾರು ನಮಗೆ ಅವಮಾನ ಮಾಡ್ಯಾರಲ್ಲ ಅವ್ರಿಗೆ ನಾವೇ ಕರೆದು ಸನ್ಮಾನ ಮಾಡೋನ್. ಮತ್ತು ಯಾರು ನಮಗೆ ಇವ ಸಾಯ್ಲಿ ಅಂತ ಬಯಸಾರಲ್ಲ ಅವ್ರಿಗೆ 100 ವರ್ಷ ಆಯುಷ್ ಕೊಡಲಿ ಅಂತ ಕಾಶಿ ವಿಶ್ವನಾಥಕ್ಕೆ ಬೇಡ್ಕೊಳ್ಳೋನ್. ಯಾರು ನಮ್ಮ ಅನ್ನದಾಗ ವಿಷ ಹಾಕಿ ಇವ ಎಂದ ಗೊಟಕನ್ಲಿ ಅಂದಾರಲ್ಲ ಅವ್ರಿಗೆ ಕಾಶಿ ವಿಶ್ವನಾಥರ ಕಡೆ ಬಂದು ಮುಟ್ಟಿಸಿ ಹಾಲು ಕುಡಿಸಿ ನೀ 100 ವರ್ಷ ಆರಾಮ್ ರೂಪ ಅಂತ ಬಯಸುವಷ್ಟು ದೊಡ್ಡ ಮನಸ್ಸು ಆ ಕಾಶಿ ವಿಶ್ವನಾಥ ಕೊಡಲಿ ಅಂತ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಶರಣು ಶರಣರು.